ಏ ನವೀನ,
ಪರಮಾತ್ಮ
ಆರ ಸರಿಯಾಗಾಕು ಬಾಯಿಲಿ.
ಕೃಷ್ಣ ಮುಕುಂದ
ರಮೇಶ ಆರಾಕ ಅವನಿಗೆ.
ಮುರಾರೇ ಕೃಷ್ಣ ದರುಶನ ನೀಡೋ ಗೋಪಾಲ,
ಏ ರಮೇಶ,
ದರುಶನ ನೀಡೋ ಗೋಪಾಲ, ವಾರಿಜಮಾಲ
ಅಮ್ಮನ ಜಯ
ಬಂದು ನೋಡು.
ವೈಕುಂಠಲೋಲ.
ಮಹೇಶಣ್ಣ,
ಪರಮಾತ್ಮ ವಾರಿಜಮಾಲ ವೈಕುಂಠಲೋಲ, ಭಕ್ತನ ಮೊರೆಯಾಲಿಸು ಗೋಪಾಲ, ಭಕ್ತನ ಮೊರೆಯಾಲಿಸು ಗೋಪಾಲ, ದರುಶನ ನೀಡೋ ಗೋಪಾಲ.
ಆರ ಕರೆಕ್ಟಾಗಿ ಹಾಕು ಅಂತ ಹುಡುಗನ ಬಿದ್ದೋಗ್ಬಿಟ್ಟದೆ. ಆರ ಬಿದ್ದೋಗ್ಬಿಟ್ಟದೆ, ಕರೆಕ್ಟಾಗಿ ಹಾಕು ಅಂತ.
ಭವಸಾಗರನೇ
ಅವನ ಅಮ್ಮ, ಏಯ್ ಅವನ ಅಮ್ಮನ ಒಡೆ ಅವನಿಗೆ.
ಕೃಷ್ಣ
ಅವನ ಯಾರ ಬಂದ ಉದ್ದ ಬಿಟ್ಟು ಹೋದ
ಭವಸಾಗರನೇ ವಿಶ್ವರೂಪನೇ ಪರಮಾತ್ಮ ಭವಸಾಗರನೇ ವಿಶ್ವರೂಪನೇ ಲೋಲಲೋಚನ ನೀನೆ ನೀರಜವದನ.
ಪಾಪ. ಅದು ದಾರ ಕಟ್ಟಿ ಅದಕ್ಕೆ ಯಾರಕ್ಕೆ ಇವಾಗ ಏನ ಏನ್ ಮಾಡಿ ಹೋಗು. ಅಲ್ಲ ಬಾಬು, ದಾರ ಹಿಂಗೆ ಕಟ್ಟಿ ಹೋಗ ದೊಡ್ಡವನ್ಗೆ ದೊಡ್ಡವನ್ಗೆ
ಪರಮಾತ್ಮ
ಹೋಗು.
ಲೋಲಲೋಚನ ನೀನೆ ನೀರಜವದನ, ನರೆಯ ಕಮಲದ ಚರಣ ಕಮಲವ ನಿರತ ಭಜಿಸಿ ಮೆರೆದಂತೆ ಜೀವನ. ಚರಣ ಕಮಲ ತವ ಚರಣ ಕಮಲವ ನಿರತ ಭಜಿಸಿ ಮೆರೆದಂತೆ ಜೀವನ. ಶೇಷ ಶಯನ ಹರಿ ಕರುಣಾಕರನೆ, ಶೇಷ ಶಯನ ಹರಿ ಕರುಣಾಕರನೆ, ಮಾಧವನೇ ಮುರಹರಿಯೇ ಕೃಷ್ಣ ಕೃಷ್ಣ. ಪರಮಾತ್ಮ, ನನ್ನ ಕಷ್ಟಾಫಲವು ವಿಶೇಷವಾದದ್ದು. ಪರಮ ಪುರುಷನೇ ಎಂದಿಗೆ ನಿನ್ನ ಮೇಲೆ ನನ್ನ ಅಭಯದ ಹಸ್ತವನ್ನು ನೀಡಿ ಕರುಣಿಸುವೆಯಾ ದೇವ? ಅಂತಹ ಕರುಣಾನಿಧಿಯು ಆ ದುರ್ಯೋಧನನ ಬಳಿಗೆ ಬರುವನಂತಲ್ಲ. ಅವನ ಸಕಲ ಭೋಗ ಭಾಗ್ಯಗಳಿಂದ ಮೆರೆಯುತ್ತಿರುವ ಆ ದುರ್ಯೋಧನನ ಬಳಿಗೆ ಬರುವ ಸ್ವಾಮಿಯು ನನ್ನನ್ನು ಒಮ್ಮೆ ಜ್ಞಾಪಿಸಿಕೊಳ್ಳುವನೇ?
ಹಾಕೋಗೋ.
ಪರಮಾತ್ಮ, ಬೇಗ ಬಾ ನನ್ನಪ್ಪ. ಪರಮಾತ್ಮ, ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತನ ಮೊರೆಯಾಲಿಸೋ. ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತನ ಮೊರೆಯಾಲಿಸೋ. ರುಕ್ಮಿಣಿ ಲೋಲ ವಾರಿಜಮಾಲ, ಪರಮಾತ್ಮ, ರುಕ್ಮಿಣಿ ಲೋಲ ವಾರಿಜಮಾಲ, ವರಗುಣಶೀಲ ವಸುದೇವ ಪಾಲ. ಪರಮಾತ್ಮ, ವರಗುಣಶೀಲ ವಸುದೇವ ಪಾಲ, ಬಣ್ಣಿಸಲಕುತೆ ನಿನ್ನಯ ಲೀಲಾ. ಬಣ್ಣಿಸಲಕುತೆ ನಿನ್ನಯ ಲೀಲಾ, ನೀರಜಲೋಚನ ನಿರುಪಮಶೀಲ. ಪರಮಾತ್ಮ, ನೀರಜಲೋಚನ ನಿರುಪಮಶೀಲ, ಮೊರೆ ಕೇಳಿ ನೀ ಬಾರೆಯ ಮುರಾರಿ, ಭಕ್ತನ ಮೊರೆಯಾಲಿಸೋ. ಶೌರಿ, ಮೊರೆ ಕೇಳಿ ನೀ ಬಾರೆಯ, ಮೊರೆ ಕೇಳಿ ನೀ ಬಾರೆಯ ಎನ್ನ ಮೊರೆ ಕೇಳಿ ನೀ ಬಾರಯ್ಯ. ಆ ಪರಮಾತ್ಮ ನಮಸ್ಕರಿಸುವೆನು.
ವಿದುರ, ನಿನಗೆ ಮಂಗಳವಾಗಲಿ, ಮೇಲೆ ಹೇಳು.
ಪರಮಾತ್ಮ ಪರಮಾತ್ಮ
ವಿದುರ,
ಕಂಡೆ ಆರಿಯ ಕಂಡೆ ಕಂಡೆ ಆರಿಯ ಕಂಡೆ, ದೇವಾದಿ ದೇವನ ತನುಜಾದ್ರಿ ವಂದ್ಯನ ಕರಣೀಶನ. ಪರಮಾತ್ಮ ದೇವಾದಿ ದೇವನ ತನುಜಾದ್ರಿ ವಂದ್ಯನ ಕರಣೀಶನ, ದಿವ್ಯ ಚರಣ ಕಮಲಣುಗಳ ದಿವ್ಯ ಚರಣ ಕಮಲಣುಗಳ ಕಂಡೆ ಆರಿಯ ಕಂಡೆ. ಪರಮಾತ್ಮ
ವಿದುರ,
ಪಾವನವಾಯಿತೋ ಎನ್ನಯ ಜೀವನ. ಪರಮಾತ್ಮ ಪಾವನವಾಯಿತೋ ಎನ್ನಯ ಜೀವನ, ಮುತ್ತುಳಿ ಹೋದವು ಪರಿತಾಪಗಳು. ಪರಮಾತ್ಮ ಮುತ್ತುಳಿ ಹೋದವು ಪರಿತಾಪಗಳು, ಬೇರೇನು ಬೇಕಿಲ್ಲ ಸಾಕು ನನಗೆ ಅನಂತ ಭಾಗ್ಯ. ದೇವಾ ಬೇರೇನು ಬೇಕಿಲ್ಲ ಸಾಕು ನನಗೆ ಅನಂತ ಭಾಗ್ಯ. ಕಂಡೆ ಹರಿಯ ಕಂಡೆ. ಪರಮಾತ್ಮ ನಮಸ್ಕರಿಸುವೆನು.
ವಿದುರ,
ಹುಟ್ಟು ಕುರುಡನಿಗೆ ಕಣ್ಣು ಬಂದಂತೆ, ದಟ್ಟ ದರಿದ್ರನಿಗೆ ನಿಧಿಯು ದೊರೆತಂತೆ ನೀನು ನನ್ನ ಕುಟೀರಕ್ಕೆ ಆಗಮಿಸಿ ಈ ಪಾಮರನಾದ ನನ್ನ ಜನ್ಮವನ್ನು ಸಾರ್ಥಕ ಮಾಡಿದೆ ಪರಮಾತ್ಮ.
ವಿದುರ, ನಿನ್ನ ಹೊಗಳಿಕೆಯಂತಿರಲಿ.
ಪರಮಾತ್ಮ
ಈ ದಿನ ನಾನು ದಾರಿಯನ್ನು ನೆನೆದು ನನ್ನ ಕುಕ್ಷಿಯು ಬಹಳ ಹಸಿವಿನಿಂದ ಬಾಧಿಸುತ್ತಿರುವುದು. ತೃಪ್ತಿಯಾಗುವಂತೆ ಮಾಡುವೆ ವಿದುರ.
ಪರಮ ಪರಮಾತ್ಮ ಅಯ್ಯೋ ಪರಮಾತ್ಮ ಪರಮಾತ್ಮ ಎಂದು ಧ್ಯಾನಿಸುತ್ತಿದ್ದಾಗ ಪರಮಾತ್ಮನು ನಿರಾಯಾಸವಾಗಿ ನನ್ನ ಕುಟೀರಕ್ಕೆ ಆಗಮಿಸಿ ತನ್ನ ಹಸಿವಿನ ಶಾಂತಿಗಾಗಿ ಯಾಚಿಸುತ್ತಿರುವನಲ್ಲ. ಕೊಡಲು ನನ್ನಲ್ಲಿ ಏನೂ ಇಲ್ಲವಲ್ಲ, ಏನು ಮಾಡಲಿ ಪರಮಾತ್ಮ?
ಸರಿ, ಇನ್ನೊಂದು ತಂಗಿದೇನು ಸರಿ.
ಪರಮಾತ್ಮ, ಈಗ ತಾನೇ ಇಟ್ಟಿದ್ದ ಹಾಲನ್ನು ನಿನಗೆ ಅರ್ಪಿಸಿ ನಿನ್ನ ನಾಮಸ್ಮರಣೆ ಮಾಡುತ್ತಾ ಪಾನ ಮಾಡಿಬಿಟ್ಟೆನಲ್ಲ ದೇವ.
ವಿದುರ, ನಾನು ಇಷ್ಟು ಹಸಿವಿನಿಂದ ಕೇಳುತ್ತಿದ್ದರೂ ಏನೂ ಇಲ್ಲವೆಂದು ಹೇಳುತ್ತಿರುವೆಯಾ?
ಪರಮಾತ್ಮ. ಪರಮಾತ್ಮ,
ನೀನು ಕುಡಿದಿಟ್ಟಿರುವ ಆ ಪಾತ್ರೆಯಲ್ಲಾದರೂ ನೋಡು ವಿದುರ.
ಪರಮಾತ್ಮ, ಆ ಪಾತ್ರೆಯಲ್ಲೂ ಇಲ್ಲವಲ್ಲ ದೇವ.
ಇರಬಹುದು, ನೋಡು ವಿದುರ.
ಪರಮಾತ್ಮ. ದೇವಾ,
ವಿದುರ,
ಹಾಸ್ಯಗೈವರೇ ವಾಸುದೇವ. ಪರಮಾತ್ಮ, ಹಾಸ್ಯಗೈವರೇ ವಾಸುದೇವ, ಸರಿಸಮ ನೆನಿಸದ ಬಡವನ ನೋಡಿ. ಪರಮಾತ್ಮ, ಸರಿಸಮ ನೆನಿಸದ ಬಡವನ ನೋಡಿ ಹಾಸ್ಯಗೈವರೇ. ಪರಮಾತ್ಮ, ಆ ಪರಮಹಿಮನೆ ಅನಂತ ರೂಪನೆ, ಆ ಪರಮಹಿಮನೆ ಅನಂತ ರೂಪನೆ, ಆದಿ ಅಂತ್ಯನು ನೀನೇ ನೀರಜವದನ. ಪರಮಾತ್ಮ, ಆದಿ ಅಂತ್ಯನು ನೀನೇ ನೀರಜವದನ, ಹಾಸ್ಯಗೈವರೆ ವಾಸುದೇವ, ಸರಿಸಮ ನೆನಿಸದ ಬಡವನ ನೋಡಿ ಹಾಸ್ಯಗೈವರೆ. ಪರಮಾತ್ಮ, ಜಗವನ್ನು ಪಾಲಿಪ ಜಗದೋದ್ಧಾರಕ. ಪರಮಾತ್ಮ, ಜಗವನ್ನು ಪಾಲಿಪ ಜಗದೋದ್ಧಾರಕ, ಹಸಿವು ಕೃಷೆಗಳ ಭಯ ನಿನಗಿಹುದೇ, ಹಸಿವು ಕೃಷೆಗಳ ಭಯ ನಿನಗಿಹುದೇ, ಹಾಸ್ಯಗೈವರೆ ವಾಸುದೇವ, ಸರಿಸಮ ನೆನಿಸದ ಬಡವನ ನೋಡಿ ಹಾಸ್ಯಗೈವರೆ. ಪರಮಾತ್ಮ, ನನ್ನ ನನ್ನನ್ನು ಪರೀಕ್ಷೆ ಮಾಡುತ್ತಿರುವೆಯ ದೇವ? ಇದು ತೆಗೆದುಕೋ ಸ್ವಾಮಿ, ಇದು ತೆಗೆದುಕೋ ಸ್ವಾಮಿ.
ವಿದುರ, ಪಾತ್ರೆಯಲ್ಲಿ ಬೇಕಾದಷ್ಟು ಹಾಲಿದ್ದರೂ ಏನೂ ಇಲ್ಲವೆಂದು ಹೇಳಬಹುದೇ?
ಪರಮಾತ್ಮ ಪರಮಾತ್ಮ, ಇದು ನಾನು ಕುಡಿದು ಬಿಟ್ಟ ಎಂಜಲಲ್ಲವೇ ದೇವ?
ವಿದುರ,
ಪರಮಾತ್ಮ,
ಪರಮ ಭಕ್ತಿ ಸುಧೆ ಇರಲು ಏತಕ್ಕೆ ಪರಮ ಭಕ್ತಿಗೆ ಎನಲು ಏತಕ್ಕೆ ಬಯಲು ಭ್ರಾಂತಿಯನ್ನು ಬಯಸುವ ಬೇಡಿ, ಬಯಲು ಭ್ರಾಂತಿಯನ್ನು ಬಯಸುವ ಬೇಡಿ, ಪರಮ ಭಾಗವತ ಭಕ್ತ ಶಿರೋಮಣಿ. ವಿದುರ, ಪರಮ ಭಾಗವತ ಭಕ್ತ ಶಿರೋಮಣಿ, ಭವಸಾಗರವಂ ದಾಟಿಸು ಕರುಣ, ಭವಸಾಗರವಂ ದಾಟಿಸು ಕರುಣ, ಇದೇ ನೀತಿ ವಿದುರ ವಿದುರ.
ದೇವಾ,
ಏತಕ್ಕೆ ಕಳವಳಗೊಳ್ಳುತ್ತೀಯ, ಇದೇ ನೀತಿ ವಿದುರ ವಿದುರ. ಭಕ್ತಿ ಯೋಗದಳು ನೀನೇ ಮೌಢ್ಯನು, ಭಕ್ತಿ ಯೋಗದಳು ನೀನೇ ಮೌಢ್ಯನು, ಮುಕ್ತಿಯ ಪಡೆಯುವ ಭಕ್ತ ಶಿರೋಮಣಿ, ಮುಕ್ತಿಯ ಪಡೆಯುವ ಭಕ್ತ ಶಿರೋಮಣಿ, ಭವಸಾಗರವಂ ದಾಟಿಸು ಕರುಣ, ಭವಸಾಗರವಂ ದಾಟಿಸು ಕರುಣ, ಇದೇ ನೀತಿ ವಿದುರ ವಿದುರ. ಏತಕ್ಕೆ ಕಳವಳಗೊಳ್ಳುತ್ತೀಯ, ಇದೇ ನೀತಿ ವಿದುರ ವಿದುರ.
ಪರಮಾತ್ಮ ತೆಗೆದುಕೋ ಸ್ವಾಮಿ.
ವಿದುರ, ಎಲ್ಲಿ ನನ್ನ ಭಕ್ತರ ಎಂಜಲು ನನಗೆ ಪರಮೋನ್ನ ಕ್ಷೀರವಿದ್ದೋ ವಿದ್ದಂತಲ್ಲವೇ?
ಪರಮಾತ್ಮ
ಎಲ್ಲಿ ಕೊಡುವ ಆ ಪಾತ್ರೆಯನ್ನು.
ಇದೋ ತೆಗೆದುಕೋ ಸ್ವಾಮಿ.
ಸರ್ವೇ ಜನಂ ಸುಸ್ಥಿರಸ್ತು. ವಿದುರ, ಈ ಹಾಲನ್ನು ನೋಡಿದೆಯಾ?
ಪರಮಾತ್ಮ, ದೇವಾ, ದೇವಾ ನಿನ್ನ ಮಾಯೆ, ದೇವಾ ನಿನ್ನ ಮಾಯೆ, ಈ ಮಾಯೆ, ದೇವಾ ನಿನ್ನ ಮಾಯೆ.
ವಿದುರ, ಇದು
ಪರಮಾತ್ಮ,
ವಿದುರ,
ಬಣ್ಣಿಸಲೇ ನಗುತ್ತ ನಿನ್ನಯ ಸುಗುಣವ. ಪರಮಾತ್ಮ, ಬಣ್ಣಿಸಲೇ ನಗುತ್ತ ನಿನ್ನಯ ಸುಗುಣವ, ಬಣ್ಣಿಸಲೇ ನಗುತ್ತ ನಿನ್ನಯ ಸುಗುಣವ, ಬಣ್ಣಿಸಲೇ ನಗುತ್ತ ನಿನ್ನಯ ಸುಗುಣವ, ಮಾನಿತನು ಪೂಜಿತನು ನೀನೇ ದೇವ. ಪರಮಾತ್ಮ, ಮಾನಿತನು ಪೂಜಿತನು ನೀನೇ ದೇವ, ಪರಮ ಪಾವನ ಎನೆದೆನಿಸಿ ಧರೆಯನ್ನೆಲ್ಲ ಉದ್ಧರಿಸಿದೆ ದೇವ. ಪರಮಾತ್ಮ, ಪರಮ ಪಾವನ ಎನೆದೆನಿಸಿ ಧರೆಯನ್ನೆಲ್ಲ ಉದ್ಧರಿಸಿದೆ ದೇವ. ಅನುಪಮ ಚರಿತನೆ ನಿನ್ನಯ ಸುಗುಣವ ದೇವ. ಅನುಪಮ ಚರಿತನೆ ನಿನ್ನಯ ಸುಗುಣವ ನಿರಂತರದಿ ಸ್ಮರಿಸುವೆನು ದೇವ ನಿನ ಮಾಯೇ. ಪರಮಾತ್ಮ, ನಿನ್ ನಿನ್ನ ಮಹಿಮೆಯು ಎಷ್ಟು ಅದ್ಭುತವಾದದ್ದು. ಈ ಅಲ್ಪ ಹಾಲಿನಿಂದಲೇ ಕ್ಷೀರ ಸಮುದ್ರವಾಗಿ ಹರಿಸಿಬಿಟ್ಟೆಯಲ್ಲ ದೇವ. ನಿನ್ನ ಲೀಲೆಯನ್ನು ವರ್ಣಿಸಲು ಈ ಮಾನವರಿಗೆ ಅಸಾಧ್ಯ ಪರಮಾತ್ಮ.
ಏನ್ ಮಾಡ್ತೀಯಮ್ಮ? ಹಾ
ಪರಮಾತ್ಮ.
ಹಾ ಹೇಳಮ್ಮ. ಹಲೋ, ಹೇಳೋ. ನಾಟಕ ನಾಟಕ ಹೋಗ್ತಾ ಇದೀಯಾ? ಅವರು ಬೆಳಗ್ಗೆಗೆ ಬಂದ್ಲಿ ಅಂದ್ರು. ಎರಡೇ ನಿಮಿಷ ಮಾಡ್ತೀನಿ ತಡಿ ಹಂಗೆ. ಎಲ್ಲಿದ್ಯಾ?
ಭಕ್ತನೇ ನಿನಗಿಂತ ಕೂಸುಮನೇನು ಕಾಣೆ, ಬಲ್ಲೆ ನಿನ್ನಯ ಮನವ ಬೇಡು ಬೇಡು ಬಲ್ಲೆ ನಿನ್ನಯ ಗುಣವ, ಬಲ್ಲೆ ನಿನ್ನಯ ಮನವ. ಭಕ್ತಿಯ ಪಾಶದಿ ತೀರ್ಥವನೊಲಿಸಿದೆ, ಭಕ್ತಿಯ ಪಾಶದಿ ತೀರ್ಥವ ನೊಲಿಸಿದೆ, ಭಕ್ತಿಯ ಪಾಶದಿ ತೀರ್ಥವನೊಲಿಸಿದೆ, ಯಾತ ಹೋದರು ಮನ ಈತಲೇ ಬಾರ್ಬೋದು, ಯಾತ ಹೋದರು ಮನ ಈತಲೇ ಬಾರ್ಬೋದು, ಬಲ್ಲೆ ನಿನ್ನಯ ಮನವ ಬೇಡು ಬೇಡು ಬಲ್ಲೆ ನಿನ್ನಯ ಗುಣವ, ಬಲ್ಲೆ ನಿನ್ನಯ ಮನವ. ಶಕ್ತನೆಂದೆನಿಸಿಹ ಮಾತ ಸುಯೋಧನ, ನೆನೆಸಿಹ ಪಾರ್ಥ ದುರ್ಯೋಧನ ಭಕ್ತನೆ ನಿನಗಿದ ಓತು ಮಾರೆನು ಕಾಣೆ. ಭಕ್ತನೆ ಭಕ್ತನೆ ನಿನಗಿದ ಓತು ಮಾರೆನು ಕಾಣೆ. ಭಕ್ತನೆ ನಿನಗಿದ ಓತು ಮಾರೆನು ಕಾಣೆ. ಬಲ್ಲೆ ನಿನ್ನಯ ಗುಣವ, ಬೇಡೋ ಬೇಡೋ ಬಲ್ಲೆ ನಿನ್ನಯ ಗುಣವ, ಬಲ್ಲೆ ನಿನ್ನಯ ಗುಣವ. ವಿದುರ,
ಪರಮಾತ್ಮ,
ನಿನ್ನ ಭಕ್ತಿಯು ಅಪಾರವಾದದ್ದು. ನಿನ್ನ ಭಕ್ತಿಗೆ ನಾನು ಮೆಚ್ಚಿದೆನು. ಈ ದಿನ ನಾನು ಪಾಂಡವರ ರಾಯಭಾರಿಯಾಗಿ ದುರ್ಯೋಧನನ ಆಸ್ಥಾನಕ್ಕೆ ಹೊರಟಿರುವೆನು. ಈ ದಿನ ನಾನು ಪಾಂಡವರ ರಾಯಭಾರಿಯಾಗಿ ದುರ್ಯೋಧನನ ಆಸ್ಥಾನಕ್ಕೆ ಹೊರಟಿರುವೆನು. ನೀನು ನನಗಿಂತ ಮೊದಲೇ ಹೋಗಿ ಸಂಧಿಯ ವಿಚಾರದಲ್ಲಿ ತಿಳಿಸಬೇಕಾದ ವಿವೇಕವನ್ನು ತಿಳಿಸಿ ನಡೆ. ನಾನು ನನ್ನ ಸೋದರತ್ತೆಯಾದ ಕುಂತಿದೇವಿಯ ಮನೆಗೆ ಹೋಗಿ ಅನಂತರ ರಾಜಾಸ್ಥಾನಕ್ಕೆ ಬರುವೆನು.
ತಮ್ಮ ಅಪ್ಪಣೆ ಅಂತಾಗಲಿ ದೇವ.
ಆಗಲಿ.